ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಐದನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದ ದಿನ ಆನ್ಲೈನ್ ತರಗತಿ ಸ್ಟಾರ್ಟ್ ಆಗ್ತಾಯಿದೆ. ಕವಡೆ ಶಾಸ್ತ್ರ ಮತ್ತು ವಿಳೆದೆಲೆ ಶಾಸ್ತ್ರ, ತಾಂಬೂಲ ಶಾಸ್ತ್ರ, ಇಷ್ಟು ಶಾಸ್ತ್ರಗಳನ್ನು ಐದು ದಿನದ ಕ್ಲಾಸಲ್ಲಿ ಮಾಡುವಂಥದ್ದು. ಇದರಲ್ಲಿ ಅತಿ ಹೆಚ್ಚಾಗಿ ನಾವು ಮಾಡ್ತಕ್ಕಂಥದ್ದು ಕವಡೆ ಶಾಸ್ತ್ರ. ಸೊ ಯಾರೆಲ್ಲ ಈ ಕವಡೆ ಶಾಸ್ತ್ರವನ್ನು ಕಲಿಬೇಕು, ಇಪ್ಪತ್ತೈದು ಕವಡೆಯಿಂದ ಹಾಗೂ ಹನ್ನೆರಡು ಕವಡೆ, ಹತ್ತು ಇಪ್ಪತ್ತೈದು ಕವಡೆ, ಹಾಗೆ ಹತ್ತು ಕವಡೆ, ಒಂಬತ್ತು ಕವಡೆ ಶಾಸ್ತ್ರದಲ್ಲಿ ನಾವು ಹೇಗೆ ಒಂದು ಮನೆದಾಗಿರ್ಬೋದು, ಒಂದು ದೇವಸ್ಥಾನದಾಗಿರ್ಬೋದು, ಅಥವಾ ಬರುವಂಥ ಭಕ್ತಾದಿಗಳ ಕಷ್ಟ ಆಗಿರ್ಬೋದು, ಹೇಗೆ ನಾವು ನೋಡ್ತೀವಿ, ಅದು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಯಾವ ಮಂತ್ರಗಳನ್ನು ಹೇಳಬೇಕು, ಅದು ಎಷ್ಟು ದಿವಸ ಆದಮೇಲೆ ಸಿದ್ಧಿ ಆಗುತ್ತೆ ಅನ್ನುವಂಥದ್ದನ್ನು ಈ ಕ್ಲಾಸಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸ್ತೀವಿ. ಹಾಗೆ ಕೆಲವೊಂದು ತಾತ್ಕಾಲಿಕವಾಗಿ ಈಗ ಯಾವುದಾದ್ರೂ ಒಂದು ವಿಚಾರದಲ್ಲಿ ಸಮಸ್ಯೆ ಆಗಿದೆ ಅಂತಂದರೆ ತಾತ್ಕಾಲಿಕವಾಗಿ ಹೇಗೆ ನಾವು ಪರಿಹಾರ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನು ನಾನು ಈ ಕ್ಲಾಸಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಹಾಗೆ ಯಕ್ಷಿಣಿ ವಿದ್ಯೆಯನ್ನು ಅದ್ರ ಬಗ್ಗೆನೂ ಸಹಿತ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಿಮಗೆ ಯಾವುದ್ರ ಮೇಲೆ ನಿಮಗೆ ಒಂದು ಮಾಟ ಆಗಿದ್ದರೆ ಕವಡೆ ಶಾಸ್ತ್ರದಲ್ಲಿ ಹೇಗೆ ಕಂಡುಹಿಡಿತಾರೆ, ದೇವಸ್ಥಾನದಲ್ಲಿ ದೇವರು ಮಂದಗತಿ ಆಗಿದ್ದರೆ ಅದನ್ನು ಹೇಗೆ ಕಂಡುಹಿಡಿತಾರೆ, ಹಾಗೆ ನಮಗೇನಾದರೂ ವಾಮಾಚಾರ ಆಗಿದೆಯಾ ಅಥವಾ ನಮಗೆ ಯಾವ್ದಾದ್ರು ಸಮಸ್ಯೆ ಆಗಿದೆಯಾ, ಅದನ್ನು ಹೇಗೆ ತಿಳ್ಕೊಳ್ಳೋದು ನಾವು ಕವಡೆ ಶಾಸ್ತ್ರದಿಂದ. ಸೊ ಇಷ್ಟು ವಿಚಾರಗಳನ್ನು ಒಂದು ಕವಡೆ ಶಾಸ್ತ್ರದಲ್ಲಿ ಮನೆ ಬಗ್ಗೆ ನೋಡ್ಬೋದು, ಮದುವೆ ಬಗ್ಗೆ ನೋಡ್ಬೋದು. ನೀವು ಸೈಟ್ ತಗೋತಿದ್ದೀರಾ, ಆ ಸೈಟು ನಮಗೆ ಆಗ ಬರುತ್ತಾ ಆಗ ಬರೋದಿಲ್ವಾ, ಹಾಗೆ ಈಗ ಒಂದು ಯಾರೋ ಒಬ್ಬರು ಒಬ್ಬರ ಬಳಿ ನಾನು ಹಣ ಕೇಳಲಿಕ್ಕೆ ಹೋಗ್ತಾ ಇದ್ದೀನಿ, ಈಗ ಹೋಗಿ ಕೇಳಿದ್ರೆ ಆ ಹಣವನ್ನು ಕೊಡ್ತಾರಾ ಅಂತ ಹೇಳಿ ಹೇಗೆ ವಿಧ ವಿಧವಾಗಿ ನಾವು ಪ್ರಶ್ನಾಶಾಸ್ತ್ರದಲ್ಲಿ ಏನು ನಾನು ಆ ಪ್ರಶ್ನಾವಳಿ ಅಂತ ನಡೆಸುವಂಥ ಕ್ಲಾಸನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಲಿಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಖಂಡಿತವಾಗಿಯೂ ಈ ವಿದ್ಯೆಯನ್ನು ಎಲ್ಲರೂ ಕಲೀರಿ. ಇದರಲ್ಲಿ ಹೆಣ್ಣು ಗಂಡು ಅಂತ ಏನೂ ಇರೋದಿಲ್ಲ, ಯಾರು ಬೇಕಾದರೂ ಕಲಿಬೋದು. ಸೊ ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.